ಸೊ ಲಾಸ್ಟ್ ಕ್ಲಾಸಲ್ಲಿ ಏನು ಡಿಸ್ಕಸ್ ಮಾಡ್ತಾ ಇದ್ದೀವಿ ನಾವು? I E I E ಅಂತ ಬಂದಾಗ ಏನೇನು ಸೌಂಡ್ ಬರುತ್ತೆ? ಇ ಎ ಆಯ್ತಲ್ವಾ? ಇದು ಯಾಕೆ ಹಿಂಗೆ ಆಗ್ತಾ ಇದೆ? ಹ್ಞೂ I E I E ಅಂತ ಬಂದಾಗ ಏನು ಸೌಂಡ್ ಬರುತ್ತೆ? ಫಸ್ಟು ಇ, ಆಮೇಲೆ ಐ, ಆಮೇಲೆ ಇ, ಆಮೇಲೆ I. Okay, so I E ಬಂದಾಗ ನಾಲ್ಕು ಥರ ಸೌಂಡ್ ಬರುತ್ತೆ. ಓಕೆ, ಸೊ ಫಸ್ಟ್ ನಾವು ಇ ತಗೊಳ್ಳೋಣ. ಇ ತಗೊಂಡಾಗ ನೋಡಿ, E believe, E achieve, E chief, E field, E brief, E E E. ಇದರಲ್ಲಿ niece, retrieve, peace, achiever, relief ಎಲ್ಲ ಈ ಈ ಸೌಂಡ್ ಬರ್ತಾ ಇದೆ ತಾನೆ? ಇಲ್ಲೂ ಹಾಗೆ species, shield, yield, belief, cookie, ಇಲ್ಲಿ E I E cookie, priest, thief, movie, series. Okay, ಹಾಂ, ಸೊ ಇದೆಲ್ಲ ವರ್ಡ್ಸ್ ನಿಮಗೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇ ಅಂತ ಸೌಂಡ್ ಬರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಐ ಅಂತ ಬರುತ್ತೆ. ಐ ಯಾವುದು? ಕ್ವಾಯಟ್, ಕ್ವಾ ಎಟ್, ಅ ಎಟ್, ಡಯಟ್, diet, orient, orient, client, client, science, science. So ಇಲ್ಲಿ ಅ ಎ ಅ ಎ ಅ ಎ ಅಂತ ಬರುತ್ತೆ. ಕರೆಕ್ಟಾಗಿ ಬಿಡಿಸಿ ಆ ಸೌಂಡ್ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನಾನು ಲಾಸ್ಟ್ ಕ್ಲಾಸಲ್ಲೇ ನಿಮಗೆ ಬಿಡಿಸಿ ತೋರಿಸಿದ್ದೀನಿ, ರೈಟ್? ನೆಕ್ಸ್ಟ್ ಇದು ಇಲ್ಲಿ ಇ ಅಂತ ಸೌಂಡ್ ಬರುತ್ತೆ. Cashier, cashier, courier, courier, premier, premier, barrier, barrier, carrier, carrier, copier, copier, frontier, frontier, brigadier, brigadier, glacier. ಇದನ್ನು ಇಲ್ಲಿ ಮಾತ್ರ ಸಿ ಐ ಗ್ಲೇಷರ್ ಆಗುತ್ತೆ ಅಥವಾ ಗ್ಲಾಸಿಯಾ, ಇವೆರಡು ಬೇರೆ ಥರ ಸೌಂಡ್ ಬರುತ್ತೆ. Nutrient, nutrient. Okay, so ಈಗ ಮೂರು ಸೌಂಡ್ ಆಯಿತಾ? ನೆಕ್ಸ್ಟ್ ಕೊನೆ ಸೌಂಡ್ ಯಾವುದು? I E ಬಂದಾಗ ನಮಗೆ ಐ ಅಂತ ಬರುತ್ತೆ. ಉದಾಹರಣೆಗೆ ಲೈ, ಇದನ್ನು ಲೀ ಅಂತ ಹೇಳಲ್ಲ, lie, lie, tie, pie, die, fried, fried, tries, tried, fries, Dies, died, society, society, variety, variety, rectified ಮತ್ತು phi, F I E D. ಕೊನೆಯಲ್ಲಿ ಯಾವುದೇ ಪದದಲ್ಲಿ ಎಫ್ ಐ ಇ ಡಿ ಬಂದರೆ ಅದನ್ನು ಫೈಡ್ ಅಂತಲೇ ಹೇಳಬೇಕು, ಫೀಡ್ ಅಂತ ಹೇಳಲ್ಲ. ರೆಕ್ಟಿಫೈಡ್, ಕ್ವಾಲಿಫೈಡ್, ಆ್ಯಂಪ್ಲಿಫೈಡ್, ಇನ್ನು ಕೆಲವು ಫೈಡ್ ಬಂದರೆ. ಓಕೆ, ನೆಕ್ಸ್ಟ್ ಇನ್ನೊಂದು ನೋಡಿದ್ವಿ I G H. I G H ಅಂತ ಬಂದಾಗ I sound ಆಗುತ್ತೆ, ಜಿ ಎಚ್ ಸೈಲೆಂಟ್ ಇರುತ್ತೆ ಅಂತ ಅನ್ಕೊಳ್ಳಿ. ಓಕೆ, ಜಿ ಎಚ್ ಸೈಲೆಂಟ್ ಇರುತ್ತೆ. ಉದಾಹರಣೆಗೆ ಹ I high, ಸ I Sai, ಥ I Thai, ಫ ಐಟ್ ಫೈಟ್,
ಆಟೋ ಮತ್ತೆ ಹಂಗೆ ಲೀಕ್ ಆಗ್ತೈತಂತೆ.
ಸ್ಲ ಸ್ಲ ಐಟ್ ಸ್ಲೈಟ್, ಬ್ರ ಐಟ್ ಬ್ರೈಟ್, ಸ್ಟ್ರೈಟ್.
ಎಲ್ಲ.
ಇಲ್ಲಿ ಮಾತ್ರ ಎ ಅಂತ ಬರುತ್ತೆ. Night, sight, light, flight, right, flight, night, might. Okay, so ಇಲ್ಲಿಗೆ ಐ ಮತ್ತು ಇ ಮುಗೀತು. ನೆಕ್ಸ್ಟ್ ಯಾವುದಿದೆ ನೋಡೋಣ. ಹಾಂ, ಇದು ಸ್ವಲ್ಪ ಟ್ರಿಕಿ. I R ಅಂತ ಫೋನೋಗ್ರಾಮ್ ಇದು. I R I R ಅಂತ ಬಂದಾಗ ನಾವೇನು ಸೌಂಡ್ ಹೇಳ್ತೀವಿ? ಈಗ ನೀವು ಸಾಮಾನ್ಯವಾಗಿ ನಾವೊಬ್ಬರನ್ನ, ಈಗ ನಾವು ನಮ್ಮ ಶಿಕ್ಷಕರನ್ನ ಹೇಗೆ ಕರಿತೀವಿ? ಒಂದು ಸಾರ್ ಅಂತ ಕರಿತೀವಿ. ಈಗ ನೀವು ನನ್ನನ್ನು ಹೇಗೆ ಕರಿತೀರಾ? ಸಾರ್ ಅಂತ ಕರಿತೀರಾ. ಓಕೆ, ಅಥವಾ ನಾನೊಂದು ವೇಳೆ ಮಹಿಳೆ ಆಗಿದ್ದರೆ ಏನಂತ ಕರೀತೀರಾ? Madam, right? Sir, madam. But ಇಂಗ್ಲೀಷಲ್ಲಿ ಈ ಸಾರ್ ಅಂತಿದೆಯಲ್ವಾ, ಸಾರ್ ಅನ್ನೋದು ಅದು ಆ್ಯಕ್ಚುಲಿ ನಾವು ಆಕಾರ ಹಾಕಿದ್ದೀವಿ ಇಲ್ಲಿ ಸಾರ್. ಅದು ಇಂಗ್ಲೀಷ್ ಪದ ಕನ್ನಡಕ್ಕೆ ಬಂದಾಗ ಅದನ್ನು ನಾವು ಸಾರ್ ಅಂತ ಮಾಡಿರೋದು. ಆ್ಯಕ್ಚುಲಿ ಅದು ಸಾರ್ ಅಲ್ಲ, ಸ ಅಂತ ಹೇಳಬೇಕು, ಸ. ಸೊ ಸರ್ ಅಂತ ಹೇಳೋದಾದರೆ ಸ ಅರ್, ಸರ್. ಸೊ ಅಲ್ಲಿ I R ಇದೆ, I R ಇದೆ. ಐ ಆರ್ನ ನಾವು ಯಾವ ಥರ ಹೇಳಬೇಕು? ಇಲ್ಲಿ ಸರ್ ಅಂತ ಹೇಳಬೇಕು, ಸಾರ್ ಅಲ್ಲ. ಕನ್ನಡದಲ್ಲಿ ಸಾರ್ ಓಕೆ, ಬಟ್ ಇಂಗ್ಲೀಷಲ್ಲಿ ಸಾರ್ ಅಂತ ಯಾರು ಹೇಳೋದಿಲ್ಲ. ಇಂಗ್ಲೀಷಲ್ಲಿ ಸ, ಅಲ್ಲಿ ಆರು ಸೈಲೆಂಟ್ ಆಗಿರುತ್ತೆ, ಅಂದರೆ ಸೈಲೆಂಟ್ ಮಾಡ್ಬೋದು. ಸ ಸ, ಎಸ್ ಸ, ನೋ ಸ ಅಲ್ವಾ? ಬಟ್ ನಾವು ಕನ್ನಡದಲ್ಲಿ ಮಾತಾಡ್ಬೇಕಾ ಹೌದು ಸಾರ್, ಇಲ್ಲ ಸಾರ್ ಅಂತ ಹೇಳ್ತೀವಿ, ಅಥವಾ ಸರ್ ಸರ್ ಅಂತ ಹೇಳ್ತೀವಿ. ಬಟ್ ಅಲ್ಲಿ ಅದನ್ನು ಎಳಿಬೇಕು ನಾವು, ಸ ಅನ್ನೋದನ್ನು ಎಳಿಬೇಕು. ಸೊ I R ಅಂತ ಎಲ್ಲಿ ಬರುತ್ತೆ ಅಲ್ಲೆಲ್ಲ ನಾವು ಎಳಿಬೇಕಾಗುತ್ತೆ. ಓಕೆ, ಅದನ್ನು ಆರ್ನ ಸೈಲೆಂಟ್ ಮಾಡಿದ್ರೆ ಸ್ವಲ್ಪ ನಮಗೆ ಹೇಳೋಕ್ಕೆ ಕಷ್ಟ, ಈಸಿ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಉದಾಹರಣೆಗೆ ಸರ್ ಅಂತ ಹೇಳೋದ್ರ ಬದಲು ಸ ಅಂತ ಹೇಳಿ, ಸ. ಓಕೆ, ಸೊ ಈಗ ಮೂರನೆಯ ಅಂತ ಹೇಳಲಿಕ್ಕೆ ಕನ್ನಡ ಇಂಗ್ಲೀಷಲ್ಲಿ ನಾವೇನು ಹೇಳ್ತೀವಿ? ಥರ್ಡ್, ಥರ್ಡ್. ಉದಾ ಇಲ್ಲಿ ಐ ಅಕ್ಷರದ ಶಬ್ದ ಇ ಇರ್ಬೋದು, ಆರ್ ಅಕ್ಷರದ ಶಬ್ದ ಆರ್ ರ್ ಇರ್ಬೋದು, ಇವೆರಡನ್ನು ಕೂಡಿಸಿದಾಗ ಇರ್ ಆಗುತ್ತೆ. ಬಟ್ ತುಂಬ ಕಡೆ ಅದು ಇರ್ ಅಂತ ಉಪಯೋಗ ಆಗಲ್ಲ.
ಓಕೆ, ಇಲ್ಲೇನಾಗುತ್ತೆ? ಥರ್ಡ್, ಥರ್ಡ್. ಇದೇನಾಗುತ್ತೆ? Skirt, skirt. ಇದೇನಾಗುತ್ತೆ? ಬರ್ಡ್, ಬರ್ಡ್. ಇದೇನಾಗುತ್ತೆ? Birthday, birthday. Okay, so ಯಾರಾದರೂ ಮೈಕ್ ಆನ್ ಮಾಡ್ಕೊಂಡು ಹೇಳಿ ನೋಡೋಣ ಹೆಂಗೆ ಹೇಳ್ತೀರಾ ಅಂತ.
Third, third, third,
ಹಾಂ,
Sir, rod,
third, third, girl, birthday, girl,
three, pot, dot,
ಒಬ್ಬರು ಒಬ್ಬರು ಒಬ್ಬರು.
path,
from, girl,
Hemanta, Hemanth, okay, Hemanta mic on ಮಾಡಪ್ಪ. ಬೇರೆ ಎಲ್ಲ ಮೈಕ್ ಆಫ್ ಮಾಡ್ಕೊಳ್ಳಿ. ಹೇಮಂತ ಮೈಕ್ ಆನ್ ಮಾಡ್ಕೊ, ಬೇರೆ ಎಲ್ಲ ಮೈಕ್ ಆಫ್ ಮಾಡಿ. ಪ್ರೇಮ ಮೈಕ್ ಆಫ್ ಮಾಡಿ. ಹಾಂ, ಹೇಮಂತ ಹೇಳಪ್ಪ, ಸ್ಟಾರ್ಟ್ ಮಾಡು.
sir,
ಹಾಂ,
third,
ಥರ್ಡಾ? ಥ ತಾನೇ ಇರೋದು ಕನ್ನಡದಲ್ಲಿ. Kannada
third,
first second third ಅಂತ ಕೇಳಿದೀಯ ತಾನೇ?
us,
ಹಾಂ, ಅದೇ ಥರ್ಡ್ ಇದು.
third,
Third, first second third.
third.
ಇದು ಕನ್ನಡದಲ್ಲಿ ಬರ್ ಕಾಣಿಸ್ತಾ ಇಲ್ವಾ?
ಕಾಣಿಸ್ತಿಲ್ಲ ಸರ್.
ಓಕೆ, ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
ಸರ್ ಕಾಣಿಸ್ತಿದೆ ಸರ್.
ಏನಪ್ಪ ನಿನಗೆ ಕಣ್ಣು ಕಾಣೋದನ್ನ?
Sing
ಹಾಂ,
skirt,
sir.
skirt,
bird,
Skirt,
bird,
bird,
but,
birthday,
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 birthday.
birthday. See, birthday okay, but ಅದನ್ನು ಇನ್ನೂ ಚೆನ್ನಾಗಿ ಹೇಳಬೇಕು ಅಂದರೆ ಬರ್ತ್ಡೇ, ಬರ್ತ್ಡೇ ಅಂದರೆ ಈ ಬಿನ ನಾವು ಆಲ್ರೆಡಿ ಬ ಅಂತ ಹೇಳ್ತೀವಿ, ಬ ಆಯಿತಾ? I R ಇದೆ, ಐ ಆರ್ನ ನಾವು ಅ ಅಂತ ಹೇಳಬೇಕು ಸೌಂಡು, ಅ, ಬ ಅರ್ತ್ ಡೇ, ಬರ್ತ್ಡೇ, ಬ ಅರ್ತ್ ಡೇ, ಬರ್ತ್ಡೇ, ಬ ಅರ್ಡ್ ಬರ್ಡ್, ಸ್ಕ ಅರ್ಟ್ ಸ್ಕರ್ಟ್. ಸೊ I R ಸೌಂಡನ್ನು ನೀವು ಸಪ್ರೇಟಾಗಿ ಹೇಳಬೇಕು. ಅದನ್ನು ಒಂದು ವರ್ಡಲ್ಲಿ I R ಸೌಂಡನ್ನು ಸಪ್ರೇಟಾಗಿ ಹೇಳಬೇಕು. ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಾವು ಅದನ್ನು ಬಿಡಿಸಿ ಬಿಡಿಸಿ ಹೇಳಬೇಕು. ಹೆಂಗೆ ಹೇಳ್ತೀರಾ ಈಗ? ಈ ಸರ್ ಅಂತ ಹೇಳೋದನ್ನು ಬಿಡಿಸಿ ಹೆಂಗೆ ಹೇಳ್ಬೋದು? ಸ ಅರ್ ಸರ್, ಥ ಅರ್ಡ್ ಥರ್ಡ್, ಸ್ಕ ಅರ್ಟ್ ಸ್ಕರ್ಟ್, ಬ ಅರ್ಡ್ ಬರ್ಡ್, ಬ ಅರ್ತ್ ಡೇ ಬರ್ತ್ ಡೇ. ಓಕೆ, ಹಾಗೆ ಇದು ಡ ಅರ್ಟ್ ಡರ್ಟ್,
Dot, dot,
dirt, bird,
ಬ ಅರ್ತ್ ಬರ್ತ್,
paw, ba,
ಬಾಲಪ ಬರ್ತ್, ಫ ಅಮ್ ಫರ್ಮ್,
ಬ, ಫಾರ್ಮ್,
ಗ ಅರ್ಲ್ ಗರ್ಲ್,
girl,
girl,
shirt shirt, ಹಾಂ,
shirt,
ಶೇಟ್,
ವ ಅರ್ಲ್ ವರ್ಲ್,
ವ, wall,
girl,
good. ಥ ಅರ್ಸ್ಟ್ ಥರ್ಸ್ಟ್,
ತ, ಸ.
Thirst,
Thirst.
first, first,
ಫೆ ಫ ಅ first.
first, ವ ಅ ಜಿನ್, virgin.
ವ ಅ G Vaji.
Very good. Virtual, virtual,
ವ ಅ ಟಲ್.
virtual, virtual.
Watchable watchable.
Okay. Circle, circle,
ಸ ಅ ಕಲ್ ಸರ್ಕಲ್.
circus, circus,
ಸ ಅ ಕರ್ ಸರ್ಕಸ್.
circuit, circuit,
ಸ ಅ ಕಿ ಸಕಿ.
quirk, quirk,
ಕ್ವ ಅ
stir, stir.
ಶೆ
Okay, ಹಾಂ, ನೆಕ್ಸ್ಟ್ ಇದು ಥ ಟಿ, ಥರ್ಟಿ,
centre. ತ ಅ ಟಿ ತರ್ಟಿ.
ಥ ಅ ಟೀನ್, ಥರ್ಟೀನ್.
ತ ಅ ಟೀನ್ ತರ್ಟೀನ್.
ಹಾಂ, ಸ್ಕ್ವ ಅರ್ಟ್, ಸ್ಕ್ವರ್ಟ್,
ಸ್ಕ್ವಾಟ್.
ಚ ಅಪ್, ಚರ್ಪ್,
ಚ ಅ ಚ.
ಚಾರ್ಪಲ್ಲ ಚಿ ಅಂತಲೂ ಹೇಳ್ಬೋದು, ಚರ್ಪ್, ಚರ್ಪ್,
ಅ ಚೇಪ್.
ಫ್ಲ ಅರ್ಟ್, ಫ್ಲರ್ಟ್,
ಫ್ಲ ಅ ಫ್ಲಾಟ್.
ಫ್ಲರ್ಟ್.
ಪ್ಲಾಟ್.
ಯಾವ್ದು ಗೊತ್ತಿಲ್ಲ ಅಂದರೂ ಬಹುಶಃ ಎಲ್ರಿಗೂ ಈ ಪದ ಗೊತ್ತಿರುತ್ತೆ ಇದು. ಆಮೇಲೆ ಬರ್ಡ್, ಆಮೇಲೆ girl, birth, third, ಫ First,
Flat.
Shirt.
Shirt. ಎಲ್ಲಿದೆ ಶರ್ಟ್? ಹಾಂ,
Circus.
Okay, thirty, thirty, thirteen ಇವೆಲ್ಲ ಗೊತ್ತಿರು. ಬಟ್ ಇದನ್ನೆಲ್ಲ ನೀವು ಮುಂಚೆ ಹೇಗೆ ಹೇಳ್ತಿದ್ರಿ? ಬರ್ತ್ಡೇ, ಶರ್ಟು, ಗರ್ಲು, ಬರ್ಡು, ರೈಟ್? ಅದನ್ನೆಲ್ಲ ಈಗ ಏನು ಮಾಡಬೇಕು? ಅ ಅ ಅಂತ ಹೇಳಬೇಕು. ಆರು ನಮಗೆ ಎಷ್ಟು ಸೈಲೆಂಟ್ ಮಾಡೋಕ್ಕಾಗುತ್ತೆ ಅಷ್ಟು ಸೈಲೆಂಟ್ ಮಾಡಿದ್ರೆ ಒಳ್ಳೆಯದು. ಈಗ ನಾನು ಹೇಳಿದಾಗ ನೋಡಿ, ನಾನು ಎಲ್ಲ ಕಡೆ ಆರು ಸೈಲೆಂಟ್ ಮಾಡಿ ಹೇಳ್ತೀನಿ. ಆವಾಗ ಸೈಲೆಂಟ್ ಅಂದರೆ ಅದು ನಿಮಗೆ ಗೊತ್ತಾಗೋದಿಲ್ಲ. ಈಗ ಉದಾಹರಣೆಗೆ ಸರ್, ಸರ್, ಎಸ್ ಸರ್, ನಿಮಗೆ ಅನ್ಸುತ್ತೆ ಆರು ಸೈಲೆಂಟ್ ಮಾಡಿದ್ದೀನಿ ಅಂತ. ನೀವು ಏನು ಅಂದ್ಕೊಳ್ತೀರಾ? ಹೌದು ಸರ್ ಅಂತ ಹೇಳ್ತಾ ಇದ್ದೀವಿ ಅಂತ ನಾನು ಅನ್ಕೊಳ್ತೀರಾ. ಅದು ಹಾಗೆ ಅನಿಸ್ಬೇಕು. Sir, third, skirt, bird, birthday, dirt, birth, firm, girl, shirt, ಇದನ್ನೆಲ್ಲ ಹೀಗೆ ಹೇಳಿದ್ರೆ ಚಂದ. ಆಮೇಲೆ ಆರ್ ನಾವು ಹಾಕ್ಲಿಕ್ಕೆ ಹೋದರೆ ಅದನ್ನು ಒತ್ತಾಯ ಒತ್ತಾಯದಿಂದ ಹಾಕಿದಂಗಾಗುತ್ತೆ. ಈಗ ಉದಾಹರಣೆಗೆ ಇಲ್ಲಿ ಡರ್ಟ್, ಅಲ್ಲಿ ಡರ್ಟ್, ಅಲ್ಲಿ ಆರ್ ಮತ್ತು ಟಿ ಕರೆಕ್ಟಾಗಿ ಮ್ಯಾಚ್ ಆಗಲ್ಲ, ಮರ್ಜ್ ಆಗಲ್ಲ. ಡರ್ಟ್, ಬರ್ತ್, ಫರ್ಮ್, ಅದ್ರ ಬದಲು ನೀವು ಡರ್ಟ್, ಬರ್ತ್, ಫರ್ಮ್. ಇಂಗ್ಲೀಷ್ ಗೊತ್ತಿರೋರಿಗೆ ಅದು ಅರ್ಥ ಆಗುತ್ತೆ. ಓಕೆ, ನೀ ಆರ್ ಬಿಟ್ಟಿದೆಯಲ್ಲ, ಆರ್ ಹೇಳಿ ಆರ್ ಬಿಟ್ಟಿದೆಯಲ್ಲ, ಆರ್ ಹೇಳಲೇ ಇಲ್ವಲ್ಲ ನೀವು, ಹೆಂಗೆ ಅದು ತಪ್ಪಲ್ವ?
Practice ಮಾಡಿ.
ಹಂಗಲ್ಲ, ನೀವು ಬರ್ತ್ಡೇ ಅಂತ ಹೇಳೋದು, ಬರ್ತ್ಡೇ ಅಂತ ಹೇಳಿದ್ರು ಎರಡು ಒಂದೇ, ಅದು ಅರ್ಥ ಆಗುತ್ತೆ. ಇಂಗ್ಲೀಷ್ ಗೊತ್ತಿರೋರಿಗೆ ಅದು ಅರ್ಥ ಆಗುತ್ತೆ. ಓಕೆ, ರೈಟ್, ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ ಎಲ್ಲರೂ. ಇದನ್ನಂತಲ್ಲ ನಾನು ಕೊಡೋದು, ಫೋನೋಗ್ರಾಮ್ಸ್ ಎಲ್ಲರೂ ಪ್ರಾಕ್ಟೀಸ್ ಮಾಡಲೇಬೇಕು, ಪ್ರಾಕ್ಟೀಸ್ ಇಲ್ದೇ ಏನೂ ಇಲ್ಲ. ಓಕೆ, ನೆಕ್ಸ್ಟ್. ಹಾಂ, ಈಗ I R ಬಂದಾಗ ನಾನೇನು ಹೇಳಬೇಕು ಅಂದರೆ ಅರ್ ಅರ್ ಅಂತ ಹೇಳಬೇಕು. ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ದಯವಿಟ್ಟು ಈ ಥರ ಪ್ರಾಕ್ಟೀಸ್ ಮಾಡಿ. ಹೇಗೆ? ಡ ಅರ್ಟ್ ಡ ಅಂದರೆ I R ಎಲ್ಲಿದೆ ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಈಗ D I R T, okay, so D I R T, ಇದರಲ್ಲಿ ಫೋನೋಗ್ರಾಮ್ ಯಾವುದು? ಐ. ಅದನ್ನು ನಾವು ಇಲ್ಲಿ ಏನು ಹಾಕೋಬೇಕು? ಅರ್. ಆಮೇಲೆ ಏನು ಉಳಿದಿರೋದನ್ನು ಓದಬೇಕು, ಡ, ಆಮೇಲೆ ಟ. ಸೊ ಓದ್ಬೇಕಾದ್ರೆ ಹೆಂಗೆ ಓದ್ತೀರಾ? ಡ ಅ ಟ್, ಡರ್ಟ್,
ಡಾಗ್.
ಈ ಥರ ಓದಬೇಕು. ಎಲ್ಲದನ್ನೂ ಹಾಗೆ ಓದಬೇಕು. ಫೋನೋಗ್ರಾಮ್ ಸಪ್ರೇಟಾಗಿ ನಾವು ಅದನ್ನು, ನೀವು ಅದು ಫೋನೋಗ್ರಾಮ್ನ ಐಡೆಂಟಿಫೈ ಮಾಡಿ ಅದನ್ನು ಸಪ್ರೇಟಾಗಿ ಹೇಳಕ್ಕೆ ಟ್ರೈ ಮಾಡಬೇಕು. ಓಕೆ, ಇದರಲ್ಲಿ ಯಾವ ಫೋನೋಗ್ರಾಮ್ ಇದೆ ಅಂತ ಕೇಳಿದ್ರೆ ಸರ್ I R ಇದೆ. I R sound ಏನು? I R sound ಅ ಅಂತ ಹೇಳಬೇಕಿಲ್ಲಿ. ಹಾಗಾದರೆ ಈ ಪದನ ಹೆಂಗೆ ಕೂಡಿಸಿ ಹೇಳೋದು? ಸರ್ ಅದು ಬ ಅ ಅಡ್ ಬರ್ಡ್ ಸ್ಕ ಅಟ್, ಈ ಥರ ನೀವು ಓಪನ್ ಆಗಿ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೂ ಬರಬೇಕು ನಿಮಗೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಬಂದು I R, same ಅದೇನೆ. I ಆರಿಗೆ ಸ್ಟಾರ್ಟಿಂಗಲ್ಲಿ ಬಂದಾಗ, I R ಒಂದು ವೇಳೆ ಸ್ಟಾರ್ಟಿಂಗಲ್ಲಿ ಬಂದರೆ ಕೆಲವು ಪದಗಳಲ್ಲಿ ತುಂಬ ಜಾಸ್ತಿ ಏನಿಲ್ಲ, ಕೆಲವು ಪದಗಳಲ್ಲಿ ಸ್ಟಾರ್ಟಿಂಗಲ್ಲಿ ಬರುತ್ತೆ. ಬಂದಾಗ ಅದನ್ನು ಎರಡು ಥರ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ I double R, ಇಲ್ಲೆಲ್ಲ ಪದಗಳಲ್ಲೂ ಡಬಲ್ ಆರ್ ಇದೆ. Okay, I double R, irritate, irritate. I R double, I double R ಬಂದಾಗ ಇರಿ ಅಂತಲೇ ಹೇಳಬೇಕು. ಬೇರೆ ಆಪ್
ಸರ್ ಸ್ವಲ್ಪ ಸ್ಕ್ರೀನು ಸರಿ ಕಾಣ್ತಾ ಇಲ್ಲ ನೋಡಿ ಸರ್. ಸ್ಪೆಲ್ಲಿಂಗು ಅರ್ಧ ಅರ್ಧ ಕಾಣ್ತಾ ಇದೆ.
ಅರ್ಧ ಅರ್ಧ ಕಾಣ್ತಾ ಇದೆ, ಅದು ಹೇಗೆ?
ಕಾಣಿಸ್ತಾ ಇದೆ ಸರ್.
ಕಾಣಿಸ್ತಿದೆ ಸರ್.
ಕಾಣಿಸುತ್ತೆ.
ಕಾಣಿಸ್ತಾ ಇದೆ.
ಇದು ಕಾಣಿಸ್ತಾ ಇದೆ, ಬಟ್ ಒಂದ್ ಸೈಡ್ ಮಾತ್ರ ಕಾಣ್ತಾ ಇಲ್ಲ ಸರ್, ಒಂದ್ ಕಡೆ.
ಅದೇ ಸಮಸ್ಯೆ.
ಇರಿಟೇಟ್ ಅನ್ನೋದು.
ಎಸ್ ಎಸ್ ಹಾಂ, ಸೊ ನಾನು ಹೇಳ್ತಾ ಇರೋದು ಹ್ಞೂ ಹೇಳಿ, ನಾನು ಫಸ್ಟಿಂದನೂ ರಾಜೇಂದ್ರ ಯಾರು ಯಾರು ರಾಜೇಂದ್ರನ ಕಿರಣ?
ಕಿರಣ್ ಕಿರಣ್ ಸರ್, ಕಿರಣ್.
ಕಿರಣ್, ನೀವು ಫೋನ್ನ ಹೇಗೆ ಇಟ್ಕೊಂಡಿದ್ದೀರಾ? ಹೀಗೆ ಇಟ್ಕೊಂಡಿದ್ದೀರಾ?
ಹೌದು ಸರ್.
ಹೌದು ಹೌದು, ಹೀಗೆ ಇಟ್ಕೊಳ್ಳೋಕೆ ಹೇಳಿದ್ನ ನಾನು. ನೀವು ಈ ಥರ ಫೋನ್ ಇಟ್ಕೋಬೇಕು.
Okay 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 sir, okay sir.
Full screen ಮಾಡ್ಕೊಳ್ಳಿ ಅಂತ ನೀವು ಕೋರ್ಸ್ ಜಾಯ್ನ್ ಆದಾಗಲೇ ಹೇಳಿದ್ದೀನಿ ಕಿರಣ್. ನೀವು ಅರ್ಧ ಸ್ಕ್ರೀನ್ ಇಟ್ಕೊಂಡು ಸರ್ ನನಗೆ ಅರ್ಧ ಕಾಣ್ತಾ ಇಲ್ಲ, ಈ ಥರ ಪ್ರಾಬ್ಲಮ್ ಬರಬಾರ್ದು ಅನ್ನೋದು ಫಸ್ಟಿಗೆ ಹೇಳಿದ್ದೀನಿ ನಾನು. ನೀವು ಈ ಥರ ಇಟ್ಕೊಂಡ್ರೆ ಅರ್ಧನೇ ಕಾಣೋದು. ಇಲ್ಲಿ ನೋಡಿ, ನೀವು ಸ್ಕ್ರೀನ್ ಫುಲ್ ಸ್ಕ್ರೀನ್ ಈ ಥರ ಮಾಡ್ಕೋಬೇಕು. ಓಕೆ, ಈ ಥರ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಫುಲ್ ಕಾಣೋದು. ಅದನ್ನು ಫಸ್ಟಿಂದನೂ ಹೇಳಿದ್ದೀನಿ ನಾನು. ಅದರಲ್ಲಿ ಸುಮಾರು ಜನ ಆ ಥರ ಫುಲ್ ಸ್ಕ್ರೀನ್ ಮಾಡ್ಕೊಳ್ಳಲ್ಲ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಾನು
Sir sir ಬರಲ್ಲ ಬರಲ್ಲ ಸರ್.
ಬರುತ್ತೆ ಬರುತ್ತೆ ಬರಲ್ಲ ಅಂತ ಯಾಕೆ ಹೇಳ್ತೀರಾ?
ಪ್ರಾಕ್ಟೀಸ್ ಮಾಡ್ಬೇಕೇನು ಸರ್?
ಬಂದೇ ಬರುತ್ತೆ, ಯಾಕೆ ಬರಲ್ಲ? ಸ್ಕ್ರೀನಲ್ಲಿ ಸ್ಕ್ರೀನಲ್ಲಿ ಆಪ್ಷನ್ ಇದ್ದರೆ ಬರುತ್ತದು. ಹ್ಞೂ ಹಾಂ ಏನಪ್ಪ,
ಸರ್. ಸರ್. ಫೋನೋಗ್ರಾಫ್ ಇದೆ ಅಲ್ಲ ಸರ್, ಫುಲ್ಲು ಸ್ವಲ್ಪ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೇಕೇನು ಸರ್?
ನಾನು ಹೇಳಿದ್ದೀನಿ, ನೀನು ಕೇಳ್ತಾ ಇದೆಯಲ್ಲಪ್ಪ. ಪ್ರಾಕ್ಟೀಸ್ ಮಾಡಿ ಅಂತ ಹೇಳೋದನ್ನು ಸರ್ ಪ್ರಾಕ್ಟೀಸ್ ಮಾಡಬೇಕಾ ಅಂತ ಕೇಳ್ತಿದ್ರೆ ಅದೇನು ಪ್ರಶ್ನೆ? ಎಲ್ಲದೂ ಪ್ರಾಕ್ಟೀಸ್ ಮಾಡಬೇಕು, ಫೋನೋಗ್ರಾಮ್ ಅಂತಲ್ಲ, ನೀವು ಎಲ್ಲದನ್ನೂ ಪ್ರಾಕ್ಟೀಸ್ ಮಾಡಬೇಕು. ಫೋನೋಗ್ರಾಮ್ಗೆ ಸ್ವಲ್ಪ ಒತ್ತು ಒತ್ತು ಕೊಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಯಾರ್ದೋ ಮೈಕ್ ಆನ್ ಆಗಿದೆ, ಮ್ಯೂಟ್ ಮಾಡ್ಕೊಳ್ಳಿ ಇಬ್ರು. ಪ್ರೇಮ, ಫೋನೋಗ್ರಾಮಿಗೆ ಸ್ವಲ್ಪ ಒತ್ತು ಕೊಟ್ಟು ಪ್ರಾಕ್ಟೀಸ್ ಹೆಂಗೆ ಮಾಡಬೇಕು ಅಂದರೆ ಆ ಪದಗಳನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನ ಪಡಿ. ಅಂದರೆ ಪದೇ ಪದೇ ಅದನ್ನು ಓದ್ರಿ, ಪದೇ ಪದೇ ಅದನ್ನು ಬರೆಯೋಕ್ಕೆ ಟ್ರೈ ಮಾಡಿರಿ. ಈಗ ಒಂದು ಪದ ನಿಮಗೆ ನಾನು ಹೇಳ್ಕೊಟ್ಟಿದ್ದೀನಿ. ಈಗ ಇದರಲ್ಲಿ ಏನು ದೊಡ್ಡ ಪದಗಳೇನಿಲ್ಲ. ಈಗ ಉದಾಹರಣೆಗೆ ಇದರಲ್ಲಿ ಇದರಲ್ಲಿ ಬೇಡ. ಈಗ ನೋಡಿ, ಬ್ರೈಟ್, ಮ್ಯೂಟ್ ಮಾಡ್ಕೊಳ್ಳಿ ಹೇಮಂತ, ಮ್ಯೂಟ್ ಮಾಡ್ಕೊಳ್ಳಪ್ಪ. ಬ್ರೈಟ್ ಅಂತಿದೆ. ಸೊ ಬ್ರೈಟ್ ಅನ್ನೋದು ನಾವು ಡೈರೆಕ್ಟಾಗಿ ಫೋನ್ ಫೋನಿಕ್ಸ್ ಹೇಳಿದಾಗ ಅದಾಗಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ಬ್ರೈಟ್ ಬ್ರೈಟ್ ಅಂತ ಬಂದಾಗ ಆ ಪದನ ಬರಿಬೇಕು. ಅದನ್ನು ಒಂದು ಇಪ್ಪತ್ತು ಸಲ ಹೇಳಿ, ಬ್ರೈಟ್ ಬ್ರೈಟ್ ಬ್ರೈಟ್. ಹಾಂ, ಅದರಲ್ಲಿ ಉಚ್ಚಾರಣೆ ಏನು? ಉಚ್ಚಾರಣೆ ಹಿಂಗೆ, ಏನು ಸೈಲೆಂಟ್ ಆಗುತ್ತೆ? ಜಿ ಎಚ್ ಸೈಲೆಂಟ್ ಆಗುತ್ತೆ. ಅದರಲ್ಲಿ ಯಾವ ಫೋನೋಗ್ರಾಮ್ ಇದೆ? I G H phonogram ಇದೆ. ಇದನ್ನು ಮಾಡಬೇಕು. ಪ್ರಾಕ್ಟೀಸ್ ಮಾಡಬೇಕಾ ಸರ್ ಅಂತ ನೀವು ಪದೇ ಪದೇ ಕೇಳೋದ್ರಿಂದ ಪ್ರಾಕ್ಟೀಸ್ ಆಗೋದಿಲ್ಲ. ಓಕೆ, ಪ್ರಾಕ್ಟೀಸ್ ಮಾಡಿ ಈ ಫೋನೋಗ್ರಾಮ್ ಅಂತಲ್ಲ, ಎಲ್ಲದನ್ನೂ ಪ್ರಾಕ್ಟೀಸ್ ಮಾಡಬೇಕಪ್ಪ. ಫೋನೋಗ್ರಾಮನ್ನು ಸ್ವಲ್ಪ ನೀವು ಗಮನ ಕೊಟ್ಟು ಪ್ರಾಕ್ಟೀಸ್ ಮಾಡಬೇಕು ಅಂತ ಅಷ್ಟೇ. ಅದನ್ನು ನೆನಪಲ್ಲಿ ಇಟ್ಕೋಬೇಕು ಆ ವರ್ಡ್ಸನ್ನು.
ಸರ್ ಇದು
ಹ್ಞೂ
ಸರ್ ಇದು ಫಸ್ಟ್ ನೀವು ಟಾಸ್ಕ್ ಕೊಡ್ತೀರಾ, ಆ ಥರ ಟಾಸ್ಕ್ ಕೊಡಿ ಸರ್ ಇದಕ್ಕೂ ಫೋನೋಗ್ರಾಮ್ಸ್ಗೂ. ಅದೇ ಕ್ಲೀನಾಗಿ ಪ್ರಾಕ್ಟೀಸ್ ಆಗುತ್ತೆ.
ಅಲ್ಲ ಅಲ್ಲ ನಾನು ಟಾಸ್ಕ್ ಕೊಡದೇ ಇದ್ದರೂ ನಾವು ಕೊಟ್ಟರು ಕೊಡದೇ ಇರೋದು ನಿಮ್ಮ ಕರ್ತವ್ಯ. ಅದು ನೀವು ಮಾಡೋದು, ನೀವು ಪ್ರಾಕ್ಟೀಸ್ ಮಾಡೋದು ನಿಮ್ಮ ಕರ್ತವ್ಯ. ನಾನು ಡಿಕ್ಟೇಷನ್ ಕೊಡ್ತೀನಿ, ಡಿಕ್ಟೇಷನ್ ನೆಕ್ಸ್ಟ್ ಕೊಡ್ತೀನಿ, ಡಿಕ್ಟೇಷನ್ ಕೊಡ್ತೀನಿ ಅಂತಲೇ ಹೇಳಿದ್ದೀನಿ ನಾನು. ನಾನು ಪ್ರಾಕ್ಟೀಸ್ ಮಾಡಿಸೋದೇ ನಿಮಗೆ ಟಾಸ್ಕು. ಓಕೆ ಓಕೆ ಟಾಸ್ಕ್ ಅಂತಲೇ ಕೊಡಬೇಕು. ಟಾಸ್ಕ್ ಕೊಟ್ಟರೆ ಎಷ್ಟು ಜನ ಮಾಡ್ತೀರಾ? ಒಬ್ಬರು ಇಬ್ಬರು ಮಾಡ್ತೀರಾ. ಆಮೇಲೆ ನೀವು ಮಾಡಿಲ್ಲ ಅವ್ರು ಮಾಡಿಲ್ಲ ಅಂತ ನಾವು ಎಲ್ಲರನ್ನೂ ನೋಡೋಕ್ಕಾಗೋದಿಲ್ಲ. ಓಕೆ, ಅದಕ್ಕೆ ನಾನು ಟಾಸ್ಕ್ ಕೊಡೋದೇ ಬಿಟ್ಬಿಟ್ಟೆ. ಡಿಕ್ಟೇಷನ್ ಕೊಡ್ತೀನಿ, ಡಿಕ್ಟೇಷನ್ ಕೊಟ್ಟಾಗ ಡಿಕ್ಟೇಷನಲ್ಲಿ ಗೊತ್ತಾಗುತ್ತೆ. ಓಕೆ, ಮ್ಯೂಟ್ ಮಾಡ್ಕೊಳ್ಳಿ, will continue. ಈಗ I R ನೋಡಿ, I R ಅಂತ ಬಂದಾಗ ಆರ್ ಅಂತ ಹೇಳಬೇಕು ಅಂತ ಹೇಳಿದೆ ನಾನು. ನೆಕ್ಸ್ಟ್ I R ಅಂತ ಬಂದಾಗ ನಾವೇನು ಹೇಳಬೇಕು? ಇರ್ ಅಂತ ಹೇಳಬೇಕು. ಇನ್ನು ಕೆಲವು ಕಡೆ ಸ್ವಲ್ಪ ಚೇಂಜ್ ಆಗುತ್ತೆ, ನೋಡೋಣ. ಇರ್ ಇರ್ I R ಇರ್, irritate irritate, irrelevant irrelevant, irregular irregular, irrespective irrespective, Irresponsible, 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 irresponsible. Okay, ಸ್ಟಾರ್ಟಿಂಗಲ್ಲಿ ಬಂದಾಗ ಮಾತ್ರ ಅದನ್ನು ಇರ್ ಇರ್ ಅಂತ ಹೇಳಬೇಕು. ಸ್ಟಾರ್ಟಿಂಗಲ್ಲಿ ಡಬಲ್ ಆರ್ ಇದ್ದರೆ ಮಾತ್ರ ಇರ್ ಇರ್ ಅಂತ ಹೇಳಬೇಕು. ಓಕೆ, ಸೊ ಬರೀರಿ, ಇದನ್ನು ಬರೆದ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಹಾಗೆ ಮತ್ತೆ ಇರ್ ಬಂದಾಗ ಐರ್ ಅಂತ ಹೇಳ್ತೀವಿ. I R ಬಂದಾಗ <coughs> ಎಕ್ಸ್ಕ್ಯೂಸ್ ಮೀ, I R ಅಂತ ಬಂದಾಗ ಐರ್ ಅಂತ ಹೇಳಬೇಕು. ಅದೆಲ್ಲಿ ಅಂತ ನೋಡೋಣ. ಅದು ಒಂದಷ್ಟು ಒಂದೆರಡು ಮೂರು ಪದದಲ್ಲಿ ಮಾತ್ರ ನೋಡಿ. I run, ಇದನ್ನು ಇರನ್ ಅಂತ ಹೇಳೋಕ್ಕಾಗಲ್ಲ.